ಬನ್ನಿ ಅಣ್ಣ, ಇನ್ನೂ ಹತ್ರ ಬನ್ನಿ. ಅಣ್ಣ ನಮಸ್ಕಾರ.
ಸರ್.
ನಿಮ್ಮ ಹೆಸರು?
ಮಹೇಂದ್ರ ಅಂತ.
ಅಣ್ಣ, ಯಾವ ಊರಿದು?
ಕಾಳಿಶಿನಿಂದ.
ಹೋರಿ ಚೆನ್ನಾಗಿದೆ, ಎಲ್ಲಿಂದ ತಂದ್ರಿ?
ಸರ್, ಇದು 120 ಕೂಟ ಮಾಡಿದ್ದು, ಒಂದು ತುಮಕೂರು ಚೋಟು ತೋಳುದು.
ಹಾಂ.
ಬಲ್ದೆಗಡೆದು, ಇದು ಎಡದಗಡೆದು ಮಸಾಲೆ ಜಯರಾಮಣ್ಣವ್ರದ್ದು, MLA ಮಸಾಲೆ ಜಯರಾಮಣ್ಣ.
ಅಣ್ಣ, ಎಷ್ಟಲ್ಲಾಗಿದೆ?
ಸರ್, ಅದು ನಾಲ್ಕಲ್ಲು, ಇದು ಎರಡಲ್ಲು.
ಅಣ್ಣ, ನೀವು ತಂದಿದ್ದು ಏನಕ್ಕೆ?
ಸರ್, ಮನೆಗೆ ಸೋಕಿಗೆ.
ನೀವು ಮುಂಚೆಯಿಂದನೂ ಸಾಕ್ತಿದ್ದೀರಾ?
ಹೌದು ಸರ್, ನಮ್ಮ ತಂದೆ ಒಂದು.
ಹಾಂ. ಅಣ್ಣ, ನೀವು ಮೆರವಣಿಗೆ ಏನಾದ್ರು ಮಾಡಿಸ್ತೀರಾ?
ಮಾಡಿಸ್ತೀವಿ ಸರ್.
ಮುಂದಿನ ಸಲ ಏನೋ ಜಾತ್ರೆಗೆ ಏನಾದ್ರು ಕಳಿಸ್ತೀರಾ?
ಕಳಿಸ್ತೀವಿ ಸರ್, ಚುಂಚನಕಟ್ಟೆ ಬಿಡ್ತೀವಿ ಸರ್, ಚುಂಚನಕಟ್ಟೆ ಬೇಬಿ.
ಹ್ಞೂ. ಫಂಕ್ಷನ್ಗಳೇನಾದ್ರು ಮಾಡ್ತೀರಾ?
ಮಾಡ್ತೀವಿ ಸರ್, ಮದುವೆ ಆಯಿತು.
ಹಾಂ.
ನಮ್ಮ ಅಕ್ಕನ ಮಗಳ ಮದುವೆಗೆ ಕಟ್ಟಿದ್ದೆ ಸರ್.
ಹಾಂ. ಅಣ್ಣ, ಇದ್ರ ವಿಶೇಷತೆ ನೀವು ಏನಕ್ಕೆ ಇದನ್ನ ಇಷ್ಟಪಟ್ಟು ತೊಗೊಂಬಂದ್ರಿ? ಏನು ಇಷ್ಟ ಆಯ್ತು ಇದರಲ್ಲಿ?
ಸರ್, ನಮಗೆ ನಮ್ಮ ತಂದೆಯಿಂದ ಇದು ಮಾಡ್ತಾಯಿದ್ರು.
ಹ್ಞೂ.
ನಮ್ಗೆ ಹಳ್ಳಿ ಕಾಳು ಉಳಿಸ್ಬೇಕು ಅಂತ ನಮಗೂ ಒಂದು ಇದು ಬಂತು, ಕ್ರೇಜ್ ಬಂತು. ಅದಕ್ಕೆ ನಮ್ದು ಇದೊಂದು ಸೋಕಿಗೆ ನಮ್ಮ ತಾಯಿ ಎಲ್ಲ ಇಷ್ಟಪಡ್ತಾರೆ ಸರ್, ಅದಕ್ಕಾಗಿ ತಗೊಂಡಿದ್ವಿ ಸರ್.
ಹ್ಞೂ. ಇದೇನೋ ಕೆಲಸ ಮಾಡಿಸ್ತೀರಾ ಇಲ್ಲ ಬರೀ ಶೋಕಿಗೆ ಅಷ್ಟೇನಾ?
ಸರ್, ಶೋಕಿಗಾಗಿ ಎಲ್ಲ. ಕೆಲಸ ಏನು ಮಾಡ್ಸಲ್ಲ.
ಕೆಲಸ ಏನು ಮಾಡಲ್ಲ?
ಏನು ಮಾಡಲ್ಲ ಸರ್.
ಅಣ್ಣ, ಏನೇನು ಕೊಡ್ತೀರಾ ಮೇವು?
ಸರ್, ಎಲ್ಲ ಬೂಸ, ರವಾ ಬೂಸ, ರವೆ, ಗೋಧಿ ನುಚ್ಚು, ಚಕ್ಕೆ ಬೂಸ, ಹಾಲು, ಬೆಣ್ಣೆ.
ಹ್ಞೂ. ಮೇಯಕ್ಕೆ ಏನಾದ್ರು ಬಿಡ್ತೀರಾ ಇಲ್ಲ?
ಸರ್, ಮೇಯಕ್ಕೆಲ್ಲ ಬಿಡಲ್ಲ ಸರ್, ಮನೆ ಹತ್ರನೇ.
ಮನೆ ಹತ್ರನೇ. ಡೈಲಿ ಇದ್ರದ್ದು ಲೈಫ್ ಸೈಕಲ್ ಹೇಗೆ ಅಂದರೆ ಡೈಲಿ ಏನೇನು ಮಾಡಿಸ್ತೀರಾ?
ಸರ್, ವಾಕ್ ಬಿಡ್ತೀವಿ.
ಹ್ಞೂ.
ಮತ್ತು ಬೆಳಗ್ಗೆ ಹೊತ್ತು ವಾಕ್ ಬಿಟ್ಕೊಂಡು ಬಂದಮೇಲೆ ತಿಂಡಿ ಕೊಡ್ತೀವಿ, ಗಂಜಿ ಕೊಡ್ತೀವಿ, ಹಾಲು ಕೊಡ್ತೀವಿ, ಬೆಣ್ಣೆ ಕೊಡ್ತೀವಿ.
ಹಾಂ. ಬಿಸಿಲಲ್ಲಿ ಏನಾದ್ರು ಕಟ್ಟಾಕ್ಬೇಕಣ್ಣ ಇಷ್ಟೊತ್ತು ಅಂತ ಏನಾರು ಇದೆಯಾ?
ಏನಿಲ್ಲ ಸರ್, ಒಂದು ಹಾಫ್ ಆನ್ ಅವರ್ ಕಟ್ಟಾಕ್ತೀವಿ ಸರ್.
ಹಾಂ.
ಆಮೇಲೆ ಒಳಗಡೆ ಕಟ್ಟಾಕ್ತೀವಿ. 1 hour, half an hour ಕಟ್ಟಾಕ್ತೀವಿ, ಒಳಗಡೆ ಕಟ್ಟಾಕ್ತೀವಿ.
ಈಗ ನಾವು ಎತ್ತು ಸೆಲೆಕ್ಷನ್ ಮಾಡ್ಬೇಕಾದ್ರೆ ಏನೇನು ನೋಡ್ತೀರಾ ಅಣ್ಣ?
ಸರ್, ಸುಳಿ ನೋಡ್ತೀವಿ, ಮತ್ತು ಜಾತಿ ಕುಲ ಎಲ್ಲ, ಕಾಲು ಕೈ ಮತ್ತು ಎಲ್ಲ ನೋಡ್ತೀವಿ ಸರ್.
ಹಾಂ. ಹಾಂ.
ಜಾತಿ ಇದಿದೆ, ಜಾತಿ ಸ್ಪೀಡ್ ಇದೆಯಾ, ಕಮ್ಮಿ ಇದೆಯಾ, ಎತ್ತು ಎತ್ತರ ಇದೆಯಾ,
ಹ್ಞೂ. ಹಾಂ.
ನಮಗೆಲ್ಲ ಥರದಲ್ಲೂ ಅನ್ನಿಸ್ತು. ಜಾತಿ ಕುಲದಲ್ಲೂ ಚೆನ್ನಾಗಿದೆ, ಆಮೇಲೆ ಎತ್ತರದಲ್ಲೂ ಎತ್ತು ಎರಡಲ್ಲೂ ಪಾಲ್ಟಿ ಇದ್ದಾವೆ, ಹೆಚ್ಚಾಗಿದ್ದಾವೆ ಅನ್ನಿಸ್ತು.
ಹಾಂ. ಇದು ಎರಡಲ್ಲ ಅಣ್ಣ ಇದು?
ಎರಡಲ್ಲೂ
ಎರಡಲ್ಲ. ಅದು ಬಿಟ್ಟರೆ ಇನ್ನು ಇದೆಲ್ಲ ಹೇಗಿರಬೇಕು ಇದ್ರದ್ದು ಮೈ ಎಲ್ಲ?
ಸರ್. ಮೈ ಇದಕ್ಕಿಂತ ಸ್ವಲ್ಪ ಆ ಥರ ಮೈ ಬರ್ಬೇಕು ಸರ್, ಬಣ್ಣ ಬರ್ತಾ ಇದೆ, ಕಲರ್ ಬಣ್ಣ ಬರ್ತಾ ಇದೆ.
ಕಲರ್, ಹಾಂ, ಬಣ್ಣ ಬರಬೇಕು.
ಇನ್ನು ಸ್ವಲ್ಪ ಹಸಿರಿದೆ, ಹಸಿರು ಆರ್ತು ಅಂದ್ರೆ ಇನ್ನೂ ಜಾತಿ ಕುಲ ಚೆನ್ನಾಗಿ ಬರುತ್ತದೆ.
ಹಾಂ. ಹ್ಞೂ. ಹ್ಞೂ. ಹಾಂ.
ಈ ಮೈ ಈ ತರ ಇರಬೇಕು, ಇಷ್ಟು ಬೆಳಪಿರ್ಬೇಕು.
ಹಾಂ.
ಜಾತಿ ಕುಲ ಡಾಕ್ಟರ್ಗೆ ಹೇಳ್ದಂಗೆ ಇದಾಗುತ್ತದೆ.
ಹಾಂ.
ಸೆಲೆಕ್ಷನ್ಗೆ
ಹಾಂ. ಡಾಕ್ಟ್ರಿಗೆ?
ಸೂಪರ್ ಆಗಿರ್ತದೆ.
ಹಾಂ ಹಾಂ, ಪ್ರೈಸಿಂಗ್ ಸೆಲೆಕ್ಷನ್ಗೆ.
ಪ್ರೈಜ್ ಸೆಲೆಕ್ಷನ್ಗೆ
ಹಾಂ. ಪ್ರೈಸಿಗೆಲ್ಲ ಕಳಿಸಿದ್ರಣ್ಣ ನೀವು ಈಗ?
ಸರ್. ಪ್ರೈಜ್ಗೆ ಇನ್ನೂ ಬಿಟ್ಟಿಲ್ಲ ಸರ್.
ಬರೋ ಜಾತ್ರೆಗೆ ಅದಕ್ಕಾರು?
ಬರೋ ಜಾತ್ರೆಗೆ ಚುಂಚನಕಟ್ಟೆ ಬರುತ್ತೆ ಜನವರಿ 1, ಅಲ್ಲಿ ಕಟ್ತೀವಿ ಸರ್.
ಹಾಂ. ಹ್ಞೂ.
ಅಲ್ಲಿ ಮುಗಿಸ್ಕೊಂಡು ಆಮೇಲೆ ಹೇಮಗಿರಿಗೆ ಹಾಕ್ತೀವಿ.
ಹಾಂ.
ಪ್ರೈಜ್ ಎಲ್ಲಿದೆ ಅಲ್ಲಿಗೆ ಹಾಕ್ತೀವಿ ಸರ್.
ಹಾಂ ಹಾಂ.
ತರಕಾರಿ, ಟೊಮೊಟೊ, ಸೊಪ್ಪು, ತೊಗರಿಕಾಯಿ, ತರಕಾರಿ, ಟೊಮೊಟೊ, ಸೊಪ್ಪು, ತೊಗರಿಕಾಯಿ, ತರಕಾರಿ, ಟೊಮೊಟೊ, ತರಕಾರಿ, ಟೊಮೊಟೊ, ಸೊಪ್ಪು, ತೊಗರಿಕಾಯಿ, ತರಕಾರಿ, ಟೊಮೊಟೊ, ಸೊಪ್ಪು, ತೊಗರಿಕಾಯಿ, ತರಕಾರಿ, ಟೊಮೊಟೊ, ಸೊಪ್ಪು, ತೊಗರಿಕಾಯಿ, ತರಕಾರಿ, ಟೊಮೊಟೊ, ಸೊಪ್ಪು, ತೊಗರಿಕಾಯಿ, ತರಕಾರಿ, ಟೊಮೊಟೊ, ಸೊಪ್ಪು, ತೊಗರಿಕಾಯಿ.
ಮೆರವಣಿಗೆ ಮಾಡೋದಕ್ಕೆಲ್ಲ ತುಂಬ ಚೆನ್ನಾಗಿದೆ ಇದು.
ಚೆನ್ನಾಗಿದೆ ಸರ್. ಮೆರವಣಿಗೆ ಮಾಡಿಸ್ಬೇಕು ಅಂತಾನೆ, ಕ್ರೇಜ್ಗಾಗಿ ಅಂತಾನೆ ತಗೊಂಡಿದ್ವಿ ಸರ್.
ಹಾಂ. ಇದೊಂಚೂರು ಕಲರ್ ಬರ್ಬೇಕಣ್ಣ. ಈ ಕಲರ್ ಬರೋದಕ್ಕೆ ನೀವು ಏನೇನು ಮಾಡ್ತೀರಾ?
ಸರ್, ನಾವು ರವೆ ಬುಸ, ರವೆ ಗಂಜಿ ಕೊಡ್ತೀವಲ್ಲ ಸರ್, ಬೆಣ್ಣೆ ಹಾಲು ಇದ್ರೆ ಹಾಲು ಮತ್ತೆ ಬೆಣ್ಣೆ ಕೊಟ್ಟರೆ ಕಲರ್ ಬರುತ್ತೆ ಸರ್.
ಹಾಂ. ಹ್ಞೂ. ಕಲರ್ ಬರುತ್ತೆ.
ಹೌದು ಸರ್. ಗಂಜಿ ಕೊಡ್ತೀವಿ, ರವೆ ಗಂಜಿ ಇದೆಲ್ಲ ಕೊಟ್ಟಾಗ ಏನಾಗುತ್ತೆ, ರೋಮ ಎಲ್ಲ ಬದಲಾಗುತ್ತೆ ಸರ್.
ಹ್ಞೂ. ಹ್ಞೂ.
ಇನ್ನು ಬಾಡಿ ಮೈ ಸೈನಿಂಗ್ ಬರುತ್ತೆ,
ಹಾಂ.
ಇದಾಗುತ್ತೆ.
ಶನಿ ಬಂದಾಗೆಲ್ಲ ಅದೇ ಜಾತ್ರೆ ಬಿಡೋ ಟೈಮಿಗೆ ಆ ಥರ ಎಲ್ಲ ರೆಡಿ ಮಾಡ್ತೀರಾ?
ಹಾಂ, ರೆಡಿ ಮಾಡ್ತೀವಿ ಸರ್. ಇವಾಗ ಕೊಡ್ತಾ ಇದೀವಿ ಅಂದರೆ ಜಾತ್ರೆ ಬಿಡೋ ಅಷ್ಟೊತ್ತಿಗೆಲ್ಲ ಸೈನಿಂಗ್ ಬರುತ್ತೆ ಸರ್.
ಹ್ಞೂ.
ಅದು ಇನ್ನೂ ಸೈನಿಂಗ್ ಬರುತ್ತೆ, ಇನ್ನೂ ಬಾಡಿ ಫುಲ್ಲು ಡೆವಲಪ್ಮೆಂಟ್ ಆಗುತ್ತೆ, ಹಸಿರು ಇರೋದೆಲ್ಲ ಆರೋಗುತ್ತೆ, ಚೆನ್ನಾಗಾಗುತ್ತೆ.
ಹಾಂ. ಹ್ಞೂ. ಕಟಾಕ. ಅಣ್ಣ, ನೀವು ಡೈಲಿ ಇಲ್ಲೇ ಕಟ್ಟಾಕದ?
ಸರ್, ಇಲ್ಲೇ ಕಟ್ಟಾಕ ಸರ್.
ಜಾಸ್ತಿ ಆಚೆ ಬಿಡಲ್ಲ?
ಜಾಸ್ತಿ ಆಚೆ ಬಿಡಲ್ಲ ಸರ್. ಒಂದು ಹಾಫ್ ಅನ್ ಅವರ್ ಇದ್ದದ್ದು ಒಳಗಡೆ ಕಟ್ಟಾಕ್ಬಿಡ್ತೀವಿ.
ಹಾಂ.
8 ಗಂಟೆ ಮೇಲೆ ಆಚೆ ಬಿಡ್ತೀವಿ.
ಹ್ಞೂ.
8 ಗಂಟೆ ಮೇಲೆ ಆಚೆ ಬಿಟ್ಟು ಒಳಗಡೆ ಇದು ಮಾಡ್ಬಿಡ್ತೀವಿ ಸರ್.
ಇದಕ್ಕೆ ಅಂತ ಫ್ಯಾನ್ ಎಲ್ಲ ಹಾಕಿದ್ದೀರಾ?
ಹಾಂ, ಫ್ಯಾನ್ ಹಾಕಿದ್ದೀವಿ ಸರ್.
ಫ್ಯಾನ್ ಎಲ್ಲ ಇದ್ದರೆ ಆರಾಮಾಗಿ ಕಂಫರ್ಟಬಲ್ ಆಗಿರುತ್ತೆ ಅಂತ.
ಹಾಂ, ಕಂಫರ್ಟಬಲ್
ನೀವು ದಿನಕ್ಕೆ ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತೀರಾ ನಂಗೆ ಹೋರಿಗಳ ಜೊತೆ?
ಸರ್. ನಾನು ಬೆಳಿಗ್ಗೆನೂ ಮಾಡ್ತೀನಿ, ಫ್ರೀ ಆಗಿದ್ರೆ ಮಧ್ಯಾಹ್ನ ಇರ್ತೀನಿ, ಫ್ರೀ ಆಗಿಲ್ಲ ಅಂದ್ರೆ ಹೊರಗಡೆ ಹೊರಟೋಗ್ತೀನಿ ಸರ್ ನನ್ನ ಕೆಲಸಕ್ಕಾಗಿ.
ಹ್ಞೂ. ಹ್ಞೂ.
ಇನ್ನು ಸಾಯಂಕಾಲ ಟೈಮ್ ಬಂದು ಇನ್ನು 7 ಗಂಟೆ 7:30 ಬಂದರೆ ಒಂದು 1 ಅವರು ನಾನು ಇದ್ರ ಜೊತೆಗೆ ನನ್ನ ಕಾಲ ಕಳೀತೀನಿ ಸರ್.
ಹ್ಞೂ. ಹಾಂ. ನೀವು ಹೋರಿ ಸಾಕಬೇಕು ಅಂತಲೇ ಸಾಕಿದ್ದೀರಾ?
ಹೌದು ಸರ್. ನಮ್ಮ ತಂದೆ ಕಟ್ತಾ ಇದ್ರು.
ಹ್ಞೂ.
ನಮ್ಮ ತಂದೆ ಕಾಲದಿಂದನೂ ನಮ್ಮ ತಾತ ಇದ್ದಾಗ ಇದು ಮಾಡ್ತಿದ್ದೆ.
ಹ್ಞೂ. ಹಾಂ.
ಅವಾಗ ನಮ್ಮ ತಾಯಿ ಕಟ್ಟಲೇಬೇಕು, ನಮ್ಮ ಗಂಡ ಇದಂತವಿಂದ ನಾವು ಇದು ಮಾಡ್ತಾ ಇದ್ದೋ.
ಹ್ಞೂ.
ಈಗ ನೀನು ಟ್ಯಾಕ್ಟರ್ ತಗೊಂಡ್ಮೇಲೆ ಬಿಟ್ಬಿಟ್ಟಿಯಲ್ಲಪ್ಪ, ನನ್ನ ಮನೆ ತಗ ಜನ ಬರಲ್ಲ, ಅದು ಬರಲ್ಲ ಅನ್ಕೊಂಡು ಇದು ಮಾಡಿದ್ರು.
ಹ್ಞೂ.
ಅವಾಗ ನಾನು ಹೋರಿ ಕಟ್ಟಲೇಬೇಕು, ಅದೇನಾರ ಅಲ್ಲಿ ಅಂತ ನಾನು ತಿರ್ಗಾ ನಾನು ಹೋರಿ ಕಟ್ಲಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಞೂ.
ಸರಿ ಅಣ್ಣ, ತುಂಬ ಚೆನ್ನಾಗಿದೆ ನಿಮ್ಮ ಊರಿಗಳು. Thanks, ಧನ್ಯವಾದಗಳು.
Thank you sir.